ನಮ್ಮ ಕೋಲಾರ ಕೋಮುಲ್ ಚುನಾವಣೆ ಸ್ಟಾರ್ಟ್ ಆಗಿದೆ, ತಮ್ಮೆಲ್ಲರಿಗೂ ಗೊತ್ತಿದೆ.
ಮೊಬೈಲ್
ಇವತ್ತಿಂದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಸ್ಟಾರ್ಟ್ ಆಗಿದೆ.
ಚೂರು ಹಿಂದಕ್ಕೆ.
ಅದರಿಂದ ಇವತ್ತು ತುಂಬಾ ಒಳ್ಳೆ ದಿವಸ ಅಂತ ಸ್ವಾಮಿಗಳು ಹೇಳಿದಾಗ, ಏನು ನಮ್ಮ ಮುಳಬಾಗಲ್ ತಾಲೂಕಿನ ಪೂರ್ವ ಮತ್ತು ಪಶ್ಚಿಮ, ಪೂರ್ವಕ್ಕೆ ಕಾಡೇನಹಳ್ಳಿ ನಾಗರಾಜ್ ಸರ್ ಅವರು ಹಾಗೂ ಪಶ್ಚಿಮಕ್ಕೆ ನಮ್ಮ ಶಾಮೇಗೌಡ ಸರ್ ಅವರು ಹಾಗೂ ಏನು ಶ್ರೀನಿವಾಸಪುರ ಮತ್ತು ಕೋಲಾರ ಮತ್ತು ಮುಳಬಾಗಲ್ ಲೇಡಿ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಲಕ್ಷ್ಮೀ ಮೇಡಮ್ ಅವರು ಇವರೆಲ್ಲ ಮಾಡಿದ್ದಾರೆ, ನಾಮಿನೇಷನ್ ಮಾಡಿದ್ದಾರೆ. ನಮ್ಮ ಜೊತೆಗೆ ಶ್ರೀನಿವಾಸಪುರದ ಎಲ್ಲ ಕ್ಯಾಂಡಿಡೇಟ್ ಕೂಡ ಎಲ್ಲ ಒಟ್ಟಾಗಿ ಸೇರಿ ನಾನು ಮತ್ತು ನಮ್ಮ ಶ್ರೀ ಶ್ರೀನಾಥ್, ನಮ್ಮ MP ಅವರು ಎಲ್ಲ ಸೇರಿ ಕೂಡ ಬಂದು ನಾವೆಲ್ಲ ಒಟ್ಟಾಗಿ ಸೇರಿ ನಾಮಿನೇಷನ್ ಫೈಲ್ ಮಾಡಿದ್ದೀವಿ. ನಮ್ಮ ಆನಂದ ಮುಖಾಂತರ ಫೈಲ್ ಮಾಡಿದ್ದೀವಿ. ಇವರೆಲ್ಲರಿಗೂ ಜಯ ಸಿಗ್ಲಿ ಅಂತ ಒಬ್ಬ ಶಾಸಕನ ಕೂಡ ನಾನು ಕೇಳ್ಕೊಂತೀನಿ. ಕೋಲಾರ ಮಾತ ಎಲ್ರಿಗೂ ಒಳ್ಳೇದು ಮಾಡಿ. ಸೊ ಮುಂದಿನ ದಿವಸ ನಮ್ಮ ಶ್ರೀನಿವಾಸಪುರ ಮುಳಬಾಗಲ್ ಕೂಡ ರಾಜಕೀಯ ಬಗ್ಗೆ ಚೆನ್ನಾಗಿರ್ಲಿ ಅಂತ ಇವತ್ತು ನಾಮಿನೇಷನ್ ಫೈಲ್ ಮಾಡ್ತಕ್ಕಂಥ ಎಲ್ಲಾ ಕ್ಯಾಂಡಿಡೇಟ್ ಕೂಡ ಶುಭವಾಗಲಿ ಅಂತ ಕೇಳ್ಕೊಂತೀನಿ.